ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವಿಯಾದಂತ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ

ಆಗಮಿಸಿರ್ತಕ್ಕಂಥ ಹಿರಿಯ ನಾಗರಿಕ ಬಂಧುಗಳ ತಾಯಗಿರ ಎಲ್ಲ ವಿಕಲಚೇತನ ಬಂಧುಗಳೇ ಮಾಧ್ಯಮದ ಗೆಳೆಯರು ಅಕ್ಟೋಬರ್ ಒಂದನೇ ತಾರೀಕು ಪ್ರತಿ ವರ್ಷ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೇವೆ ಈ ಕಾರ್ಯಕ್ರಮವನ್ನ ಅತ್ಯಂತ ಸಂತೋಷದಿಂದ ಭಾಗಿಯಾಗಿ ಮತ್ತು ಉದ್ಘಾಟನೆಯನ್ನ ಮಾಡಿದ್ದೇನೆ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತೇಳಿ ಒತ್ತಾಯವನ್ನು ಮಾಡುದು ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ ನಿಮ್ಮೆಲ್ಲರಿಗೂ ಕೂಡ ಮತ್ತು ರಾಜ್ಯದ ಜನತೆಗೆ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯ ಶುಭಾಶಯಗಳನ್ನ ಕೋರ್ಲಿಕ್ಕೆ ಬಯಸ್ತಾ ಇದೆ ಈ ವರ್ಷ ವಿಶ್ವ ಹಿರಿಯ ನಾಗರಿಕ ದಿನಾಚರಣೆಯನ್ನ ವಿಶ್ವಸಂಸ್ಥೆಯು ಒಂದು ಹೊಸ ಘೋಷಣೆಯನ್ನ ಮಾಡಿದೆ ಆ ಘೋಷಣೆ ಏನಪ್ಪಾ ಅಂತಂದ್ರೆ ಿನೊಂದಿಗೆ ವಯೋಪಕ್ವ ಪಕ್ವತೆ ವಿಶ್ವಾದ್ಯಂತ ಹಿರಿಯ ಜೀವಿಗಳಿಗೆ ಆರೈಕೆ ಮತ್ತು ಬೆಂಬಲ ವ್ಯವಸ್ಥೆಗಳನ್ನು ಸದೃಢಗೊಳಿಸುವುದರ ಮಹತ್ವ ಈ ಘೋಷವಾಕ್ಯದಿಂದ ಇಡೀ ಜಗತ್ತಿನಲ್ಲಿ ಹಿರಿಯ ನಾಗರಿಕರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದೆ ರಾಜ್ಯ ಸರ್ಕಾರ ಪ್ರತಿ ವರ್ಷನೂ ಕೂಡ ಇದನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದೆ ಇವತ್ತು ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಕರ್ನಾಟಕದಲ್ಲಿ ಐವತ್ತೇಳು ಲಕ್ಷದ ತೊಂಬತ್ತೊಂದು ಸಾವಿರ ಹಿರಿಯ ನಾಗರಿಕರು ಇದ್ದಾರೆ ಐವತ್ತೇಳು ಲಕ್ಷದ ತೊಂಬತ್ತೊಂದು ಈಗಿನ್ನೂ ಜಾಸ್ತಿ ಇರಬೇಕು ಯಾಕಂದ್ರೆ ಜನಸಂಖ್ಯೆ ಇವತ್ತು ಕರ್ನಾಟಕದ್ದು ಏಳು ಕೋಟಿ ಆಗಬೇಕು ಹಾಗಾಗಿ ಇನ್ನೂ ಎರಡ್ ಸಾವಿರದ ಹನ್ನೊಂದ್ರ ಹತ್ ಮೇಲೆ ಜನಗಣತಿ ಆಗಿಲ್ಲ ಆ ಜನಗಣತಿ ಆದಮೇಲೆ ಗೊತ್ತಾಗದು ಹಿರಿಯರು ನಾವು ಅವರನ್ನ ಗೌರವಿಸ್ಬೇಕು ಮತ್ತೆ ಅವ್ರಿಗೆ ನಮನವನ್ನ ಕೂಡ ಸಲ್ಲಿಸ್ಬೇಕಾಗುತ್ತೆ ಇರ ಅನುಭವ ಇದೆಯಲ್ಲ ಅದು ಸಾಮಾಜಿಕವಾಗಿರ್ಬೋದು ಆರ್ಥಿಕವಾಗಿರ್ಬೋದು ಸಾಂಸ್ಕೃತಿಕವಾಗಿರ್ಬೋದು ಈ ಅನುಭವಗಳನ್ನು ನಾವು ಗೌರವಿಸಿ ಅವಳ ಪಾಲನೆ ಕೂಡ ಮಾಡಬೇಕಾದದ್ದು ಅತ್ಯಂತ ಅವಶ್ಯ ಜನ ಹಿರಿಯರಿಗೆ ಗೌರವ ಕೊಡದೇ ಇರ್ತಕ್ಕಂಥ ನಡತೆ ಇದೆಯಲ್ಲ ಅದು ಸಮಾಜದ ಹಿತದೃಷ್ಟಿಯಿಂದ ಒಳ್ಳೆಯ ನಡವಳಿಕೆ ಅಲ್ಲ ನಾವೆಲ್ಲರೂ ಕೂಡ ಹಿರಿಯರ ಮಾರ್ಗದರ್ಶನ ಅವರ ಅನುಭವ ಇದೆಯಲ್ಲ ಅದರಿಂದ ಅನೇಕ ವಿಚಾರಗಳನ್ನು ತಿಳ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಇದು ಮಾನವ ಸಹಜವಾದದ್ದು ಬಾಲ್ಯ ಹಿರಿಯರ ತುತಾಪ್ರಿಯೆಲ್ಲ ಮಾನವ ಸಹಜವಾದಂಥ ವಿಚಾರಗಳು ಅಲ್ಲಿಂದ ನಾವು ಇವತ್ತು ಬಾಲ್ಯದಲ್ಲಿದ್ದು ವಯಸ್ಕರಾಗಲೇಬೇಕು ವಯಸ್ಕರಾದವರು ಹುತಾತ್ಮವನ್ನು ಅನುಭವಿಸಲೇಬೇಕಾಗ್ತದೆ ಸೊ ಅವರೆಲ್ಲರೂ ಕೂಡ ಅವರು ಮಾಡಿದಂಥ ಸಮಾಜ ಸಾಮಾಜಿಕ ಕೊಡುಗೆಗಳಿದಾವಲ್ಲ ಅವು ಬಹಳ ಮುಖ್ಯ ಈಗ ಕೆಲವು ಹಿರಿಯ ನಾಗರಿಕರಿಗೆ ವತಿಯಿಂದ ಗೌರವಿಸ್ತಕ್ಕಂಥ ಕೆಲಸ ಆಯ್ತು ಅವ್ರನ್ನ ಬರೀ ಗೌರವಿಸೋದಲ್ಲ ಅವರ ಜೀವನದಲ್ಲಿ ಏನ್ ಸಾಧನೆಗಳನ್ನು ಮಾಡಿದ್ದಾರೆ ಆ ಸಾಧನೆಗಳು ಯುವ ಸಮುದಾಯಕ್ಕೆ ಸ್ಫೂರ್ತಿಯಾಗಬೇಕು ಗೌರವಿಸದು ಅವರನ್ನ ಸನ್ಮಾನಿಸದು ನಾವು ಜೀವನದಲ್ಲಿ ಸಾಧನೆ ಎಲ್ರಿಗೂ ಮಾಡಕ್ ಸಾಧ್ಯ ಆಗ್ತದೆ ಅವಕಾಶಗಳನ್ನ ಸದುಪಯೋಗ ಮಾಡಿಕೊಂಡು ಅವಕಾಶಗಳು ಸಿಗ್ತಾರೆ ಅದನ್ನ ಸದುಪಯೋಗ ಮಾಡ್ಕೊಂಡು ಸಾಧನೆ ಕೈಯಲ್ಲಿ ಇದೆಯಲ್ಲ ಅದು ಸಮಾಜಕ್ಕೆ ಮಾಡತಕ್ಕಂಥ ದೊಡ್ಡ ಕೊಡುಗೆ ನಮ್ಮ ಜೀವನ ಪ್ರತಿಯೊಬ್ಬರು ಕೂಡ ಸಾರ್ಥಕ ಮಾಡ್ಕೋಬೇಕು ಹುಟ್ಟು ಆಕಸ್ಮಿಕ ಸಾವು ಗ್ಯಾರಂಟಿ ಎಲ್ಲರೂ ಸಾಯಲೇಬೇಕಾಗಿದೆ ಆ ಹುಟ್ಟು ಸಾವುಗಳ ಮಧ್ಯೆ ಇದೆಯಲ್ಲ ನಾವು ಬದುಕಿರ್ತೀವಲ್ಲ ಆ ಬದುಕು ಸಾರ್ಥಕ ಆಗಿದೆಯಾ ಇಲ್ವಾ ಅಂತೇಳಿ ಒಮ್ಮೆ ಇಂದಿರ್ಗಿ ನೋಡ್ತಕ್ಕಂಥದ್ದು ಪ್ರತಿಯೊಬ್ಬರ ಕರ್ತವ್ಯ ನಮಗೆ ನಾವು ನಮ್ಮ ಜೀವನ ಸಾರ್ಥಕ ಆಯ್ತಪ್ಪಾ ನಾವು ಹುಟ್ಟಿದಕ್ಕೂ ಸಾರ್ಥಕ ಆಯ್ತು ಅಂತ ನಿಮ್ಮ ಆತ್ಮ ಹೇಳ್ಬೇಕು ಯಾಕಂದ್ರೆ ಮಹಾತ್ಮ ಗಾಂಧೀಜಿ ಅವ್ರು ಹೇಳ್ತಾ ಇದ್ರು ನ್ಯಾಯಾಲಯಗಳಿರ್ತವೆ ಕಾನೂನು ರೀತಿ ಕಾನೂನ ಪಾಲನೆ ಮಾಡಲಿಕ್ಕೆ ನ್ಯಾಯಾಲಯಗಳಿಗಿಂತಲೂ ದೊಡ್ಡ ನ್ಯಾಯಾಲಯ ಯಾವ್ದಪ್ಪ ಅಂತಂದ್ರೆ ಆತ್ಮ ಈ ಆತ್ಮ ನಮಗೆ ನಮ್ಮ ಜೀವನ ಸಾರ್ಥಕ ಆಯ್ತು ಅಂತ ಹೇಳಿದ್ರೆ ಅದು ನಮ್ಮ ಸಾರ್ಥಕವಾದ ಮತ್ತೆ ನಾವೆಲ್ಲರೂ ಕೂಡ ಮಾನವರು ನಾವೆಲ್ಲರೂ ಮಾನವರಾಗಿ ಬದುಕಿದೀವ ಅಂತಕ್ಕಂಥದ್ದು ಬಹಳ ಮುಖ್ಯ ಸಮಾಜದಲ್ಲಿ ಇವತ್ತು ಕೂಡ ಅನೇಕ ಕಂದಾಚಾರ್ಯಗಳು ಮೌಢ್ಯಗಳಿದ್ದಾವೆ ಕಂದಾಚಾರಗಳಿಗೆ ಮೌಟಿಗಳಿಗೆ ಯೋಧ ಬಿಳ್ದೇನೆ ನಾವು ವೈಚಾರಿಕವಾಗಿ ವೈಜ್ಞಾನಿಕವಾಗಿ ಯೋಚನೆ ಮಾಡೋದೋ ಮಾನವರಾಗಿ ಬಲುಕೋ ಅಂತಕ್ಕಂಥದ್ದು ಬಹಳ ಕುವೆಂಪು ಏನ್ ಹೇಳ್ತಾರೆ ಅಂತಂದ್ರೆ ನಾವು ಹುಟ್ಟುವಾಗ ವಿಶ್ವಮಾನವರಾಗಿ ಮಾನವರಾಗಿ ನಾವು ಸಾಯುವಾಗ ಅಲ್ಪ ಮಾನವರಾಗ್ಬಿಡ್ತೀವಿ ನಾವ್ಯಾರು ಕೂಡ ವಿಶ್ವಮಾನವರಾಗಲಿಕ್ಕೆ ಪ್ರಯತ್ನ ಮಾಡಬೇಕು ಹೊರತು ಅಲ್ಪ ಮಾನವರಾಗಬಾರ್ದು ಇದನ್ನ ಹಿರಿಯರಿಂದ ನಾವು ಕಲ್ತ್ಕೋಬೇಕಾಗುತ್ತೆ ಅವರ ಬದುಕಿನಿಂದ ಕಲ್ತ್ಕೋಬೇಕಾಗುತ್ತೆ ಅವರ ಅನುಭವಗಳಿಂದ ಕಲ್ತ್ಕೋಬೇಕಾಗುತ್ತೆ ಎಲ್ರೂ ಕೂಡ ಎಲ್ರೂ ಸರ್ಕಾರದ ಮೇಲೆ ಅವಲಂಬನೆ ಆಗಿರೋದಿಲ್ಲ ಸರ್ಕಾರದ ಮೇಲೆ ಅವಲಂಬನೆ ಆಗಿದೆ ಇರ್ತಕ್ಕಂಥ ಅನೇಕ ಜನರು ಇದ್ದಾರೆ ಇತ್ತೀಚಿನ ವರ್ಷಗಳಲ್ಲಿ ನಾವು ಕಾಣ್ತಾ ಇದ್ದೀವಿ ವೃತಾಶ್ರಮಗಳು ಜಾಸ್ತಿ ಆಗ್ತಾ ಇದ್ದವು ಮೈಲಿನಲ್ಲಿ ಅನುಕೂಲಗಳು ಕೂಡ ವೃದ್ಧಾಶ್ರಮಗಳು ವೃದ್ಧಾಶ್ರಮ ಸೇರ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಕಾರಣ ಯಾಕಪ್ಪ ಅಂತಂದ್ರೆ ಮಕ್ಕಳು ವಿದೇಶ ಕೊಟ್ಟೋಗ್ತಾರೆ ವಿದೇಶದಲ್ಲಿ ಎಲ್ಲೋ ಕೆಲಸದಲ್ಲಿ ಇರ್ತಾರೆ ಇಲ್ಲಿ ಅಪ್ಪ ಅಮ್ಮ ಅಷ್ಟೇ ಇರ್ತಾರೆ ಅಪ್ಪ ಇರಬಹುದು ಅಮ್ಮ ಇರಬಹುದು ಅಥವಾ ಇಬ್ರು ಇರಬಹುದು ಪಾಪ ಅವರು ಸ್ವಂತ ಜೀವನ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅದಕ್ಕೋಸ್ಕರ ವೃದ್ಧಾಶ್ರಮ ಸೇರಿಸ್ಕೊಡ್ತಾರೆ ನಾವು ಈಗ ನೋಡೋದು ವೃದ್ಧಾಶ್ರಮದಲ್ಲಿರ್ತಕ್ಕಂಥದ್ದು ಅವರ ಚಟುವಟಿಕೆಗಳನ್ನೆಲ್ಲ ನೋಡ್ತಾ ಇದ್ರು ಅವರನ್ನ ಖುಷಿಯಾಗಿ ಇಡ್ಬೇಕಾಗಿರ್ತಕ್ಕಂಥದ್ದು ಅವರನ್ನ ಆರೋಗ್ಯವಾಗಿ ಇಡ್ತಕ್ಕ ಇಡ್ಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಸರ್ಕಾರದ ಕರ್ತವ್ಯ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾರೆ ಸುಮಾರು ಐವತ್ತು ಲಕ್ಷಕ್ಕೂ ಹೆಚ್ಚು ಜನ ಮಾನ ಕೊಡಲು ಐವತ್ತು ಲಕ್ಷಕ್ಕೂ ಹೆಚ್ಚು ಜನ ಹಿರಿಯ ನಾಗರಿಕರಿಗೆ ಮಾಸಾಸನ ಕೊಡ್ತಾ ಇದ್ದೀವಿ ಅದನ್ನ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇನ್ನೂ ಹೆಚ್ಚು ಮಾಡಬೇಕು ಅಂತ ಏನಿದ್ದಾರೆ ನಾನು ಅವ್ರ ಜೊತೆ ಚರ್ಚೆ ಮಾಡಿತ್ತು ಪ್ರಯತ್ನವನ್ನು ಮಾಡಿ ಆದ್ರೆ ಇಷ್ಟು ಮಾತ್ರ ಹೇಳ್ತೇನೆ ನಾನು ಬಹಳ ಉದ್ದನೆಯ ಭಾಷಣ ಮಾಡಕ್ಕೆ ಹೋಗಲ್ಲ ನಾವೆಲ್ಲರೂ ಕೂಡ ಹಿರಿಯ ನಾಗರಿಕರ ಬದುಕಿದೆಯಲ್ಲ ಬರೀ ಆದರ್ಶಗಳಾಗ್ಬಾರದು ಅವುಗಳನ್ನು ಪಾಲನೆ ಮಾಡ್ತಕ್ಕಂಥ ಅವರ ಅನುಭವದಿಂದ ನಮ್ಮ ಬದುಕಿನಲ್ಲಿ ನಾವು ಭವಿಷ್ಯವನ್ನು ರೂಪಿಸ್ಕೊಳ್ತಕ್ಕಂಥ ಸಮಾಜಮುಖಿಯಾಗಿ ಬಾಳ್ತಕ್ಕಂಥ ಮನುಷ್ಯರಾಗಿ ಬಾಳ್ತಕ್ಕಂಥ ಕೆಲಸವನ್ನು ನಾವು ಮಾಡಿದಾಗ ಹಿರಿಯರಿಗೆ ನಾವು ಗೌರವ ಸಲ್ಲಿಸ್ತಕ್ಕಾಗ್ತದೆ ಸೊ ಆ ಕೆಲಸ ನಾವೆಲ್ಲ ಮಾಡೋಣ ಇವತ್ತು ಈ ಘೋಷವಾಕ್ಯ ಇದೆಯಲ್ಲ ಘನತೆಯ ಬಾಳಿನೊಂದಿಗೆ ವಯೋಪಮತೆ ವಿಶ್ವಾದ್ಯಂತ ಹಿರಿಯ ಜೀವಿಗಳಿಗೆ ಆರೈಕೆ ಮತ್ತು ಬೆಂಬಲ ವ್ಯವಸ್ಥೆಗಳನ್ನು ಸದೃಢಗೊಳಿಸುವುದರ ಮಹತ್ವ ಮಹತ್ವ ಎಂಬ ವಿಶ್ವಸಂಸ್ಥೆಯ ಘೋಷವಾಕ್ಯ ಇದೆಯಲ್ಲ ಈ ರೀತಿ ನಾವು ಜೀವನದಲ್ಲಿ ನಡ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡೋಣ ಅಂತಕ್ಕಂಥ ಮಾತುಗಳನ್ನ ಹೇಳಿ ಇವತ್ತು ವಿಕಲಚೇತನ್ಯು ಇಲ್ಲಿಂದ ಅಲ್ಲಿ ವಾರಗಳಲ್ಲಿ ಈ ಸಾರಿ ನಾನೀಗ ವಿಕಲಚೇತನ್ಯು ಹಿರಿಯರ ಹಿರಿಯ ನಾಗರಿಕರ ದಿನಾಚರಣೆ ಆಗೋದ್ರಿಂದ ಅದನ್ನು ಮಾತಾಡಕ್ಕೆ ಹೋಗಲ್ಲ ಬಿಟ್ಬಿಡ್ತೀನಿ ಸೊ ನಿಮ್ಮೆಲ್ಲರಿಗೂ ವಿಶ್ವ ದಿನಾಚರಣೆಯ ಶುಭಾಶಯಗಳನ್ನು ಕೋರಿ ನಿಮ್ಮೆಲ್ಲರ ಪ್ರೀತಿ ನಿಮ್ಮೇಲಿನ ಗೌರವ ನಿಮ್ಮ ಅನುಭವಗಳು ನಮಗೆ ದಾರಿದೀಪ ಆಗಲಿ ಹೇಳಿ ಹಾರೈಸಿ ಮುಂದಿನ ವರ್ಷ ಮಾಡ ನಾವು ಈ ಯಮ ನೋಡಿ ಹಿಂಗೆ ಕಮಿಟ್ ಮಾಡಿಸೋದು ನನ್ ಕೈ ಕಿಲಾಡಿ ಇದ್ದಾರೆ ಹಿಂಗೆ ಕಿಲಾಡಿ ಮಾಡಿ ಗೃಹರಕ್ಷಿತ ಯೋಜನೆ ಮಾಡಿಸೋದು ಯೋಮ ಇಲ್ಲಿ ಎಷ್ಟು ಜನಕ್ಕೆ ಗೃಹಲಕ್ಷ್ಮಿ ಯೋಜನೆ ಸಿಗ್ತಾ ಇದೆ ನೋಡೋಣ ಗೃಹಲಕ್ಷ್ಮಿ ಎಲ್ಲರೂ ಫ್ರೀಯಾಗಿ ಬಸ್ನಲ್ಲೆಲ್ಲ ಓಡಾಡ್ತಾ ಇದ್ದೀರಾ ಹೆಣ್ಣು ಮಕ್ಕಳೆಲ್ಲ ಫ್ರೀ ಆಗಿ ಬಸ್ನಲ್ಲಿ ಓಡಾಡ್ತಾ ಇದ எும்பிரி ஒே அந்த கேள்வார்த்து நன்கு ஒரேது ஒேது மாதிரி ஒரு ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ನಾವು ಬಂದ ಮೇಲೆ ಇನ್ನೇನೆ ನಾನು ಮುಖ್ಯಮಂತ್ರಿ ಆಗಿರುವಾಗ ಎಲ್ಲ ತಾಲೂಕುಗಳಲ್ಲಿ ವ್ಯವಸ್ಥೆಯನ್ನು ವ್ಯವಸ್ಥೆಯನ್ನ ಮಾಡಿಕೊಟ್ಟಿದೀವಿ ನಾನು ರಾಘವಿ ರೆಡ್ಡಿ ಅವರ ಜೊತೆ ಮಾತಾಡ್ತೀನಿ ನಾವು ಸಮಾಜದಲ್ಲಿ ಅಶಕ್ತರಾಗಿರ್ತಕ್ಕಂಥ ಜನರಿಗೆ ಸಾಮಾಜಿಕವಾಗಿ ಶಕ್ತಿ ಜನರಿಗೆ ಯಾಕಂದ್ರೆ ಸಮಾಜದಲ್ಲಿ ಸಮಾಜ ನಿರ್ಮಾಣ ಆಗಿ ಅದಕ್ಕೋಸ್ಕರ ಯಾರಿಗೆ ಅವಕಾಶಗಳಿಂದ ವಂಚಿತರಾಗಿದ್ದಾರೆ ಆ ಜನರಿಗೆ ಮತ್ತೆ ಆರ್ಥಿಕವಾಗಿ ಸಾಮಾಜಿಕವಾಗಿ ದುರ್ಬಲರಾಗಿರ್ತಕ್ಕಂಥ ಜನರಿಗೆ ಶಕ್ತಿ ತುಂಬತಕ್ಕಂತ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತಾರೆ ಈಗಲೂ ಮಾಡ್ತಾ ಇದೆ ಮುಂದಿನ ಕೂಡ ಮಾಡ್ತೇವೆ ಅಂತಕ್ಕಂಥ ಮಾತು ಇಷ್ಟು ಮಾತುಗಳನ್ನ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿ ಲಕ್ಷ್ಮೀ ಹೆಬ್ಬಾಳ್ಕರು ಏನು ಹೇಳ್ತಾರೆ ಅದನ್ನು ಚರ್ಚೆ ಮಾಡಿ ಅವರ ಇಲಾಖೆಗೆ ಇನ್ನೂ ಹೆಚ್ಚು ಶಕ್ತಿ ಕೊಡ್ತಕ್ಕಂಥ ಮತ್ತೆ ನಿಮಗೆ ಅಂಗವಿಕಲರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅವ್ರು ಹೇಳಿದ್ರಲ್ಲ ಡಯಾಲಿಸಿಸ್ ಪೇಶೆಂಟ್ಸ್ಗಳು ಬಹಳ ಪಾಪ ಅವರು ಪಟ್ಟಣಕ್ಕೆ ಬರಬೇಕಾಗತ್ತೆ ತಾಲೂಕು ಕೇಂದ್ರಗಳಿಗೆ ಬರಬೇಕಾಗತ್ತೆ ಅವ್ರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಮತ್ತೆ ಸನ್ಮಾನಿತರು ಯಾರ್ಯಾರಿದ್ದಾರೆ ನನ್ನ ಕ್ಲಾಸ್ಮೇಟಿ ಆ ಕ್ಲಾಸ್ ಕ್ಲಾಸ್ಮೇಟ್

ಸೊ ನನಗಿಂತ ಒಂದು ವರ್ಷ ಒಂದೂರು ವರ್ಷ ದೊಡ್ಡವರೆಬಹುದು ಅಷ್ಟೇ ಇದೇ ಬಹಳ ದಿನಗಳ ನಂತರ ಭೇಟಿ ಆಗ್ತಾ ಇದೀವಿ ಎಲ್ಲ ಸನ್ಮಾನಿಕರಿಗೆ ಅಭಿನಂದನೆಗಳನ್ನು ಹೇಳಿ ಅವ್ರಿಗೆ ಇನ್ನಷ್ಟು ಆಯಸ್ಸು ಆರೋಗ್ಯ ಕೊಡ್ಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಜೊತೆಗೆ ಇನ್ನಷ್ಟು ಅವರ ಕ್ಷಿತ್ರ ಆಯ ಅವರ ಜೀವನದಲ್ಲಿ ಇನ್ನಷ್ಟು ಸಾಧನೆಗಳನ್ನ ಮಾಡಲಿ ಅಂತೇಳಿ ಆರೈಕೆ ಮಾಡಿ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳು ಇದೇ ಸಂದರ್ಭದಲ್ಲಿ ಪದ್ಮಶ್ರೀ ಪುರಸ್ಕೃತರು ನಿವೃತ್ತ ಮನೋವೈದ್ಯ ಪ್ರಾಧ್ಯಾಪಕರಾದ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರ ಸಮಾಧಾನ ಚಿತ್ರರಾಗಿ ಈ ಒಂದು ಪುಸ್ತಕದ ಬಿಡುಗಡೆಯನ್ನು ಮುಖ್ಯಮಂತ್ರಿಗಳು ಕೈವರಿಸ್ತಾ ಇದ್ದಾರೆ ನೆಮ್ಮದಿಯ ಮನಸ್ಸು ಜೀವನದ ಯಶಸ್ಸು ಜೋರಾಧ ಕರ್ತವರ್ ಸಿ ಆರ್ ಚಂದ್ರಶೇಖರ್ ಇಟ್ಟಿದ್ದಾನೆ ರಾಷ್ಟ್ರಪತಿಗಳಾದ ಶ್ರೀಮತಿ ದ್ರೌಪದಿ ಮುರ್ಮು ಅವರಿಂದ ಪದ್ಮಶ್ರೀ ಪ್ರತುತಿಯನ್ನು ಸ್ವೀಕರಿಸಿದ್ದಾರೆ ಕನ್ನಡ ನಾಡಿನ ಹೆಮ್ಮೆಯ ಕನ್ನಡಿಗರಾಗಿ ಎಲ್ಲರಿಗೂ ದಾರಿರಾಗಿದ್ದಾರೆ ಮುಖ್ಯಮಂತ್ರಿಗಳು ಅತ್ಯಂತ ಸಂತೋಷದಿಂದ ಈ ಸಮಾಧಾನ ಚಿತ್ರರಾಗಿ ಅನ್ನುವಂಥ ಪುಸ್ತಕವನ್ನು ಬಿಡುಗಡೆಗೊಳಿಸ್ತಾ ಇದ್ದಾರೆ ದಯವಿಟ್ಟು ಎಲ್ಲರೂ ಉಪಸ್ಥಿತರಿರಬೇಕಾಗಿ ವಿನಂತಿ ಯಾಕೆಂದ್ರೆ ಮುಖ್ಯಮಂತ್ರಿಗಳು ತೆರಳಿದ ನಂತರ ಚಂದ್ರಶೇಖರ್ ಅವರು ತಮ್ಮ ಉಪನ್ಯಾಸವನ್ನು ನೀಡಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೊಮ್ಮೆ ಅನಂತ ಅನಂತ ವಂದನೆ